ರೈತ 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 ಅನ್ನ ಕೊಡುವ ದಾತ.
ನಮಸ್ತೆ ಸ್ನೇಹಿತರೆ. Mahaghony ಅಂತ ನೀವೆಲ್ಲರೂ ಕೂಡ ಕೇಳಿರ್ತೀರಿ. ಈಗ ಬಹಳ ಟ್ರೆಂಡಲ್ಲಿದೆ, ತುಂಬ ಕಾಸ್ಟ್ಲಿ ಮರ ಅಂತಾನೂ ಕೂಡ ಕರ್ಸ್ಕೊಳ್ತಾ ಇರ್ತಕ್ಕಂಥ ಮರ. ಆ ಮರಕ್ಕೆ ತುಂಬ ಹೆಚ್ಚು ಬೇಡಿಕೆ ಇದೆ ಅಂತಲೂ ಕೂಡ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಶ್ರೀಗಂಧ ಬಿಟ್ಟರೆ ನಂತರ ಹೆಚ್ಚಾಗಿ ಒಂದು ತುಂಬ ಕಾಸ್ಟ್ಲಿ ಮರ ಅಂತ ಕರ್ಸ್ಕೊಳ್ತಾ ಇರ್ತಕ್ಕಂಥದ್ದು ಈ mahaghony. ಈ ಮಹಾಗನಿಯನ್ನು ನೀವಿಲ್ಲಿ ನನ್ನ ಹಿಂಬದಿಯಲ್ಲಿ ನೋಡ್ಬೋದು. ನಮ್ಮ drakshi ಬೆಳೆಗಾರರಾದಂತಹ ಅಶ್ವಥಪ್ಪ ಅವರು ದ್ರಾಕ್ಷಿಯ ಜೊತೆ ಜೊತೆಗೆ ಮಹಾಗನಿನೂ ಕೂಡ 1 ಎಕರೆಗೆ ಹಾಕಿದ್ದಾರೆ. ಎಷ್ಟಿದೆ ಅಶ್ವಥಪ್ಪರೇ?
ಇದು 500 ಗಿಡ ಇದೆ.
500 ಗಿಡಗಳನ್ನ ಈಗ ನಮ್ಮ ಅಶ್ವಥಪ್ಪ ಅವರು ಬೆಳೆದಿರ್ತಕ್ಕಂಥದ್ದು. 1 ಎಕರೆಯಲ್ಲಿ 500 ಗಿಡಗಳನ್ನ ಬೆಳೆದಿದ್ದಾರೆ. ಇದಕ್ಕೆ ಸಂಪೂರ್ಣ ಮಾಹಿತಿಯನ್ನ ನಾನು ಅಶ್ವಥಪ್ಪರಿಂದ ಕೇಳೋಕೆ ಬಯಸ್ತೀನಿ. ಅಶ್ವಥಪ್ಪರೇ, ಇದನ್ನು ಯಾಕೆ ಬೆಳಿಬೇಕು ಅಂತ ಅನ್ನಿಸ್ತು ನಿಮ್ಗೆ? ಯಾರು ಮಾಹಿತಿ ಕೊಟ್ಟಿದ್ದು?
ಸರ್, ನಮಗೆ ಇದ್ರ ಮಾಹಿತಿ ಏನು ಗೊತ್ತಿರಲಿಲ್ಲ. ನೀರಿಲ್ಲದಕ್ಕೆ ಏನು ಬೆಳೆ ಇಡಬೇಕು ಅಂತ ಯೋಚನೆ ಮಾಡ್ತಾಯಿದ್ವಿ.
ಓಕೆ.
ಒಬ್ಬರು ಹಿಂಗೆ ಬಂದು ಕಂಪ್ನಿಯವರು, ಸರ್ ಇದು ನೀವು ಇನ್ಶೂರೆನ್ಸ್ ಥರ ಇರುತ್ತೆ, ಇದು mahaghony ಅಂತ 15 ವರ್ಷಕ್ಕೆ ಒಂದು ಹಂತ ಕೊಯ್ಲು ಬರುತ್ತೆ, ಆಮೇಲೆ 15 ವರ್ಷದಿಂದ 20 ವರ್ಷಕ್ಕೆ ಅಡಿ ಲೆಕ್ಕ ಬರುತ್ತೆ, ಇದು ಹಾಕಿದರೆ ನಿಮ್ಗೆ ರೈತರಿಗೆ ಒಳ್ಳೆಯ ಅನುಕೂಲವಾಗಿರುತ್ತೆ, ಹಾಕಿ ಅಂತಂದರು.
ಹ್ಮ್. ಓಕೆ. ಹ್ಮ್. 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 ಓಕೆ. ಹ್ಮ್. ಓಕೆ.
ನಮಗೆ ನೀರು ಇಲ್ಲಿದ್ದು ನೋಡಿಬಿಟ್ಟು ಹಾಕೋಣ ಬಿಡಪ್ಪ ಯಾಕೆ ಅಂತೇಳಿ ಅನ್ನಿಸ್ತು.
ಈಗ ಇದಕ್ಕೆ ನೀರೇ ಹಾಕೋ ಹಾಗಿಲ್ವಾ?
ನೀರು ಹಾಕೋಂಗಿಲ್ಲ.
ಓಕೆ, ಇದು ಮಳೆ ನೀರಿಂದನೇ ಬೆಳೀತಾ ಇದೆ.
ನಾವು ಇದು ನಾಟಿ ಮಾಡಿದಾಗ ಒಂದು 6 ತಿಂಗಳು ಅದನ್ನು ಸ್ವಲ್ಪ ನೀರು ಡ್ರಮ್ಗಳಲ್ಲಿ ಗಿಡ ಗಿಡಕ್ಕೆ ಆಯ್ಕೆ ಮಾಡಿದ್ವಿ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನೀರೇನು ಆಮೇಲೆ ಆಯ್ಕೆ ಮಾಡಲಿಲ್ಲ.
ಹಾಕೇ ಇಲ್ಲ
ಆಮೇಲೆ ಅದ್ರ ಕೆಳಗಡೆ ನಾವು ರಾಗಿ ಬಿತ್ತನೆ ಮಾಡಿದ್ವಿ ಮಳೆಗಾಲದಲ್ಲಿ.
ಇದ್ರ ಜೊತೆಗೆ. ಓಕೆ. ಈ ಒಂದು ತೋಟದೊಳಗಡೆನೆ ಮಾಡಿದ್ರಿ.
ಇದರಲ್ಲೇ ಮಾಡಿ ನಾವು ರಾಗಿನೂ ಬೆಳೆದ್ವಿ.
ಓಕೆ.
ಇದು 4ನೇ ಬೆಳೆ ತೆಗೆದ್ವಿ ರಾಗಿ ಬೆಳೆ ಇಲ್ಲಿ.
ಇಲ್ಲಿ ಇದನ್ನು ಈ ಗಿಡಗಳು ಈಗಾಗಲೇ ತುಂಬಾ ದೊಡ್ಡದಾಗಿದೆ. ಎಷ್ಟು ವರ್ಷ ಆಯ್ತು ನೆಟ್ಟಿದ್ದು?
ನಾವು 4.5 ವರ್ಷ ಆಯಿತು
4.5 ವರ್ಷ. ಓಕೆ. ಅಂದ್ರೆ ಎಷ್ಟು ಗಿಡ ಸೈಜ್ ಇತ್ತು ತಾವು ನೆಟ್ಟಾಗ?
ಸರ್. ನಮ್ಮದು ಒಂದು ಅಡಿ ಗಿಡ ಇತ್ತು ನಾವು ನಾಟಿ ಮಾಡಿದಾಗ.
ಹ್ಮ್. ಹ್ಮ್.
ಒಂದು ಅಡಿ ಗಿಡ ನಾಟಿ ಮಾಡಿದಾಗ ಅದಕ್ಕೆಲ್ಲ ಗುಣಿ ಹಾಕಿಸಿ ಅಂತರ 10 ಅಡಿ 10 ಅಡಿ ಲೇವಿಟ್ ಮಾಡಿ, ನಮ್ಮ ದ್ರಾಕ್ಷಿಗೆ ಲೇವಿಟ್ ಯಾವ ಥರ ಮಾಡ್ತೀರೋ ಅದೇ ಥರ ನಾವು, ಯಾಕಂದರೆ ಗಾಡಿಗಳು ಅವು ಇವು ಓಡಾಡಕ್ಕೆ ಅಂತೇಳ್ಬಿಟ್ಟು ಅಂತರ ಮಾಡಿ ಎಲ್ಲ ಉರಿ ಹಿಡಿದು ಎಲ್ಲ ಅಂತರ ಮಾಡಿ ಗುಣಿ ಹಾಕಿಸಿ ಮಾಡಿದ್ವಿ.
ಹ್ಮ್. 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 ಓಕೆ. ಈ ಒಂದು ಗಿಡಗಳನ್ನ ಯಾವ ರೀತಿ ಬಳಕೆ ಆಗುತ್ತೆ, ಯಾರು ಬಂದು ತಗೊಳ್ತಾರೆ, ಅಥವಾ ನಿಮಗೆ ಮಾರಾಟಕ್ಕೆ ಯಾವ ಥರ ಇದು ಮಾರ್ಕೆಟ್ ವ್ಯವಸ್ಥೆ ಇದೆ?
ಸರ್, ನಾವು ಅದು ಮಾರ್ಕೆಟ್ ಬಗ್ಗೆ ನಮಗೆ ಅದೆಲ್ಲ ಮಾಹಿತಿ ಕೇಳಲಿಲ್ಲ.
ಹ್ಮ್
ಅವ್ರ ಕಂಪ್ನಿ ಹೇಳಿದ್ದು, ಇದು ಮುಂದೆ ನೀವು ಬೆಳೆದ್ರೆ ಅವರೇ ಹುಡ್ಕೊಂಬರ್ತಾರೆ ಮರಕ್ಕೆ, ನೀವು ಬೆಳವಣಿಗೆ ಮಾಡಿ, ನಾವೇ ಅಂತೇನಿಲ್ಲ, 5 ವರ್ಷ ಆದಮೇಲೆ ಅಡ್ವಾನ್ಸ್ ಕೊಡ್ತಾರೆ,
ಹ್ಮ್ ಓಕೆ. ಹ್ಮ್ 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 ಓಕೆ.
ನಿಮಗೆ ಬೇಕಂದರೆ ಅಡ್ವಾನ್ಸ್ ಬೇಕಾದ್ರೂ ತೊಗೊಬೋದು ಅಂತ ಹೇಳಿದರು.
ಹಾಂ ಹಾಂ ಹ್ಮ್
ಅವರು ಕಂಪ್ನಿಯವರು ಯಾರು ಅಂತ ಗೊತ್ತಿಲ್ಲ, ಊರಲ್ಲಿ ಬಂದಿದ್ದರು.
ಹ್ಮ್ ಓಕೆ ಓಕೆ.
ನಾವು ಆ ಗಿಡ ನಾಟಿ ಮಾಡಿದ್ದೀವಿ.
ಈ ಗಿಡಗಳನ್ನ ಎಲ್ಲಿಂದ ತರಿಸಿ ಹಾಕಿದ್ರಿ?
ಅದೇ ಅವರೇ ಕಂಪ್ನಿಗಳವರೇ ಯಾರೋ ಬಂದು ಕೊಟ್ಟಿದ್ದು.
ಅವರೇ ತಂದು ಕೊಟ್ಟಿದ್ದಾ? ಓಕೆ.
ಆಮೇಲೆ ಇಲ್ಲಿ ನಂದಿ ಹತ್ರ ಅಲ್ಲಿ ಇದರಲ್ಲಿ ತಗೊಂಬಂದ್ವಿ, ನರ್ಸರಿನಲ್ಲಿ ಹೋಗಿರೋ ಗಿಡಗಳು ನಂದಿ ಬೆಟ್ಟ ಹತ್ರ ನಂದಿ.
ಹ್ಮ್ ನಂದಿ ಬೆಟ್ಟ. ಓಕೆ.
ಆಮೇಲೆ ಅದು ಹೋಗಿರೋ ಗಿಡಗಳು ತಂದು ನಾಟಿ ಮಾಡಿದ್ವು, ಅವು ಚೆನ್ನಾಗಿ ನಾಟ್ಕೊಂಡ್ವು.
ಹ್ಮ್
ಅವರು ಹೇಳಿದರು, ಇದು ಕಾಯಿ ಬರುತ್ತೆ ಅಪ್ಪ, 3 ವರ್ಷ 4 ವರ್ಷ ಆದಮೇಲೆ ಆ ಬೀಜಕ್ಕೆ ಬೆಲೆ ಬರುತ್ತೆ, ನಾವೇ ತಗೊತೀವಿ ಅಂತ ಹೇಳಿದರು.
ಹ್ಮ್ ಹಾಂ ಹಾಂ. ಈ ಮರಕ್ಕಲ್ಲ, ಆ ಮರದಲ್ಲಿ ಬರುವಂಥ ಕಾಯಿಗೂ ಬೆಲೆ ಇದೆ.
ಬೆಲೆ ಇದೆ, ನೀವು ಕಾಯಿ ಆದರೂ ಮಾಡ್ಬೋದು, ಮರ ಮಾಡಿದ್ರೆ ಮರಕ್ಕೂ ಒಳ್ಳೆ ಬೆಲೆ ಇದೆ ಅಂತ ಅವರು ಹೇಳಿದರು.
ಓಕೆ ಹೇಳಿದ್ರು. ಓಕೆ.
ಅದಕ್ಕೆ ನಾವು ಅದನ್ನು ಮಾಡಿದ್ದೀವಿ.
ಫಾರೆಸ್ಟಲ್ಲೂ ಕೂಡ ಈ ಗಿಡಗಳನ್ನ ಕೊಡ್ತಾರೆ ಅಂತ ಕೇಳಿದ್ದೀನಿ, ಜೊತೆಗೆ ನರ್ಸರಿಯಲ್ಲಿ ಕೂಡ ಕೊಡ್ತಾ ಇದ್ದಾರೆ.
ಸರ್, ಇದು ಫಾರೆಸ್ಟಲ್ಲಿ ಕೊಡ್ತಾರಂತ ಹೇಳಿದರು, ಅದು ಬೆಲೆ ಕಡಿಮೆನೋ ಅಂತಂದರು.
ಹಾಂ, ಹೌದು,
ಅವರು ಅದೇನು ಹೇಳಿದ್ರು ಅಂದರೆ, ಗಿಡ ನ್ಯಾರ ಹೋಗಲ್ಲ ಫಾರೆಸ್ಟ್ ಗಿಡದಲ್ಲಿ, ಅದೇನಂತ ಗೊತ್ತಿಲ್ಲ ಹೇಳಿದರು.
ಫಾರೆಸ್ಟ್ ಗಿಡಗಳು ಯಾಕೆ? ಹಾಂ.
ಎಲ್ಲ ತೆಮರೆ ಬರ್ತದೆ, ಇದು ಬಂತು ತೆಮರೆ.
ಹ್ಞೂ
ನಾವು ಏನು ಮಾಡಿದ್ವಿ ಅಂದರೆ ತೆಮರೆನ ತಕ್ಕೊಂಡು ಹೋದ್ವಿ.
ಹ್ಞೂ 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 ಓಕೆ.
ಇದು ಪಕ್ಕ ತೆಮರೆ ನೋಡಿ ಈಗೂ ಬರ್ತಾಯಿದೆ.
ಹೌದು ಹೌದು.
ಇವೆಲ್ಲ ನಾವು ದೋಟಿಯಲ್ಲಿ ತಕ್ಕೊಂಡು ತಕ್ಕೊಂಡು ನ್ಯಾರ ಮಾಡ್ಕೊಂಡು ಹೋಗ್ತಾಯಿದ್ವಿ.
ಓಕೆ.
ವರ್ಷಕ್ಕೊಂದ್ಸತಿ ಅದನ್ನೆಲ್ಲ ತೆಗಿತೀವಿ.
ಕಟ್ ಮಾಡ್ತೀರಿ.
ಒಂದು 40 ಅಡಿ ಬೆಳೆಸ್ಬೋದು. ಇದು 10 ಅಡಿ ಲೆಕ್ಕ ಅಂತೀವಿ, 10 ಅಡಿಗೆ ಬೆಲೆ.
40 ಅಡಿ, 10 ಅಡಿ. ಓಕೆ.
40 ಅಡಿ ಬೆಳೆದ್ರೆ 4 ಅಂತ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ. ಒಂದು ಮರ ಎಷ್ಟು ರೇಟ್ ಸಿಗ್ಬೋದು ಅನ್ನೋ ಒಂದು ಅಂದಾಜು ತಮಗೆ?
ಸರ್, ಅವರು ಹೇಳಿದ್ದು ನೀವು 20 ವರ್ಷ ಆದಮೇಲೆ 30-40 ಸಾವಿರ ರೂಪಾಯಿ ಒಂದು ಮರಕ್ಕೆ ಬರುತ್ತೆ.
ಒಂದು ಮರಕ್ಕೆ 10 ಅಡಿ ಇರಬೇಕು.
ಒಂದು ಮರಕ್ಕೆ 10 ಅಡಿ, ಅಲ್ಲ 40 ಅಡಿ ಇದ್ದರೆ 4 ಸ್ಟೆಪ್ ಬರುತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ.
10 ಅಡಿಗೆ ಒಂದೊಂದು ಲೆಕ್ಕ.
ಓಕೆ. ಹಾಂ,
ಆಮೇಲೆ 20 ವರ್ಷ ಅಡಿನೇ ಲೆಕ್ಕ ಬರುತ್ತೆ.
ಒಂದೊಂದು ಅಡಿಗೆನೆ.
ಅಡಿ 40 ಅಡಿ ಬೆಳೆದ್ರೆ 40 ಅಡಿಗೂ ಲೆಕ್ಕ ಅಂತ ಅವ್ರು ಹೇಳಿದ್ದು.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ವಾಸ್ತವಾಂಶ ಏನಿಲ್ಲ, ನಮ್ಗೆ ನೀರಿಲ್ದಿದ್ದಕ್ಕೆ ಯಾವುದೋ ಇರಲಿ ಮರ ಅಂತೇಳಿ ನಾಟಿ ಮಾಡಿದ್ದೀವಿ.
ಹ್ಞೂ ಹ್ಞೂ. ಹೌದು ಹೌದು. ಒಂದು ರೀತಿ ಇದೊಂದು ರೈತರಿಗೆ ಒಟ್ಟಾರೆ ಒಂದು ಇನ್ಸೂರೆನ್ಸ್ ಅನ್ನ ಮಾಡಿಸ್ತೀವಲ್ಲ, ಆ ಥರ ಅಂತ ಅನಿಸ್ತಾ ಇಲ್ವಾ?
ಹ್ಞೂ ಹ್ಞೂ ಅನಿಸ್ತಾ ಇದೆ ಸರ್, ಈಗ ನಮಗೆ ಅನಿಸ್ತಾ ಇದೆ.
ಓಕೆ. ಹಾಂ. ಹ್ಞೂ
ಯಾಕಂದರೆ ನಾವು ಗಿಡ ಹಾಕಿದಾಗ ಏನೋ ಬಿಡು ಅಂದ್ಕೊಂಡ್ವಿ, ಈಗ ಅಂತ ಇದೆ ವರ್ಷಕ್ಕೆ ಇನ್ಸೂರೆನ್ಸ್ ಕಟ್ತಾ ಇದ್ದೀವಲ್ಲ, ಆ ಥರ ಇದು ಇನ್ಸೂರೆನ್ಸ್ ಸಿಗ್ತಾ ಇದೆ.
ಹ್ಞೂ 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 ಹ್ಞೂ.
ನಮ್ಮ ಮಕ್ಕಳಿಗಾದ್ರೂ ಸಿಗಲಿ, ನಮ್ಗೆ ಸಿಗದಿರೋವಾಗಲೂ ನಮ್ಮ ಮಕ್ಕಳಿಗೆ ಸಿಗಲಿ ಅಂತ ನಮ್ಮ ಭಾವನಿಕೆ.
ಅಲ್ಲ, ಖಂಡಿತ. ಓಕೆ. ಹಾಂ ಹಾಂ. 500 ಗಿಡಗಳನ್ನ ಇಲ್ಲಿ ಇದು ಮಾಡಿದಿರಿ.
ಹಾಂ,
ಒಂದು 25,000ದಿಂದ 30,000 ಅಂತಂದ್ರೂ ಕೂಡ ಒಂದು 10ರಿಂದ 12 ಲಕ್ಷ ಸಿಗ್ಬೋದಾ?
ಇಲ್ಲ ಇನ್ನೂ ಜಾಸ್ತಿ ಆಗುತ್ತೆ. 500 ಗಿಡಕ್ಕೆ
ಹ್ಞೂ
100 ಗಿಡಕ್ಕೆ ಸುಮಾರು 25 ಲಕ್ಷ ಆಗುತ್ತೆ.
ಹ್ಞೂ
500 ಗಿಡಕ್ಕೆ 1 ಕೋಟಿ ಮೇಲೆ ಆಗಬೇಕು ಸರ್.
ಹ್ಞೂ ಹ್ಞೂ ಈಗ 500 ಗಿಡಗಳನ್ನ ಇಲ್ಲಿ ಬೆಳೆಸಿರುವಂಥದ್ದು ತಾವು 1 ಎಕರೆನಲ್ಲಿ. ಈಗ
20,000 ಹೋದ್ರೂ ಕೂಡ 1 ಕೋಟಿ ಆಗಬೇಕು.
ಹತ್ತಡಿಗೆ ಹತ್ತಡಿ ಅಂತ ಒಂದೊಂದು ಮಾರ್ಕ್ ಮಾಡಿ ಸೈಜ್ ಅಂದ್ರೆ ಆ ಥರ ಎಲ್ಲ ಮಾರ್ಕ್ ಮಾಡಿ ಮಾಡಿದಿರಿ. ಒಂದು 500 ಗಿಡಕ್ಕೆ ನಿಮ್ಮ ಪ್ರಕಾರ 1 ಕೋಟಿಗೂ ಹೆಚ್ಚು ದುಡ್ಡು ನಿಮಗೆ ಸಿಗಬೇಕು.
ಸಿಗಬೇಕು.
ಅಂದರೆ ಒಂದು 20-25 ಸಾವಿರ ಅಂತ ಇಟ್ಕೊಂಡ್ರು ಕೂಡ ಅಂದರೆ 15ರಿಂದ 20 ವರ್ಷ.
ಹೌದು, 20 ವರ್ಷ.
ಆ 15ರಿಂದ 20 ವರ್ಷದಲ್ಲಿ ಇಲ್ಲಿ 1 ಕೋಟಿ ದುಡಿಯೋಕ್ಕೆ ಸಾಧ್ಯ ಐತಾ ಬೇರೆ ಏನೇನಾರ ಬೆಳೆದು?
ಇಲ್ಲ, ಕಷ್ಟ ಐತೆ ಸರ್. ರಿಸ್ಕ್ ತೊಗೊಬೇಕಾಗಿತ್ತಲ್ಲ. ಆಮೇಲೆ ನಮ್ಮ ಭೂಮಿ ಮಾರಾಟ ಎಷ್ಟು ಮಾಡ್ತೀವೋ ಅಷ್ಟು ಭೂಮಿ ಬೆಲೆ ಆ ಮರದಲ್ಲೇ ಇರುತ್ತೆ, ಅದು ಭೂಮಿ ಉಳ್ಕೊಂತದೆ,
ಮರದಲ್ಲೇ ಇದೆ, ಭೂಮಿ ಉಳ್ಕೊಳ್ತೆ. ಒಂದ್ ರೀತಿ ಈ ತರ ಮರಗಳನ್ನ ಬೆಳೆಯೋದ್ರಿಂದ ಒಂದ್ ರೀತಿ ರೈತರಿಗೆ ಲಾಭ.
ಲಾಭ ಇದೆ. ಬೇರೆ ಸೋರ್ಸ್ ಇರಬೇಕು ಜೀವನ ಮಾಡೋದಕ್ಕೆ.
ಓಕೆ.
ಬೇರೆ ಸೋರ್ಸ್ ಇದ್ದು ಎಷ್ಟು ಭೂಮಿಗೆ ಹಾಕಿ ಮಾಡಿಕೊಂಡ್ರೆ ಒಳ್ಳೆ ಉತ್ತಮ ನಮಗೆ ಸಿಗುತ್ತೆ
ಓಕೆ. ರೈತರಿಗೆಲ್ಲ ಬೇರೆ ನಮ್ಮ ರಾಜ್ಯದ ರೈತರಿಗೆ ಏನನ್ನ ಹೇಳಕ್ ಬಯಸ್ತೀರಿ?
ಸರ್. ನಾವೇನು ಹೇಳತ್ತೀವಿ ಅಂದರೆ, ಬೆಳೆ ನಾವು ಜೀವನ ಮಾಡೋದಕ್ಕೆ ಬೇರೆ ವ್ಯವಸ್ಥೆ, ನೀರು ವ್ಯವಸ್ಥೆ ಸ್ವಲ್ಪ ಇದ್ದು ಮಾಡಿಕೊಂಡ್ರೆ, ಇಲ್ಲ ಮಕ್ಕಳು ಯಾವಾರ ವಿದ್ಯಾಭ್ಯಾಸ ಮಾಡಿ ಎಜುಕೇಷನ್ ಮಾಡಿ ಡ್ಯೂಟಿಗಳಲ್ಲಿದ್ದರೆ ನಾವು ಭೂಮಿಗೆ ಇದು ಹಾಕ್ಬಿಟ್ರೆ, ಭೂಮಿ ಮಾರಾಟ ಮಾಡೋ ಬದಲು ಈ ಮರ ಹಾಕ್ಕೊಂಡ್ರೆ ಭೂಮಿ ಉಳೀತದೆ, ಮಕ್ಕಳು ಮೊಮ್ಮಕ್ಕಳಿಗೆ ಇದು ಫಲ ಸಿಗುತ್ತೆ, ಫಲ ಸಿಗುತ್ತೆ ದಿನ ದಿನಗಳು.
ಈ ಮರದಿಂದ ಫಲ ಸಿಗುತ್ತೆ ಮುಂದಿನ ದಿನಗಳಲ್ಲಿ. Yes, okay, thank you, thank you.
Thank you sir.
ನಿಮ್ಮ ಹೆಸರನ್ನೇ ಅಶ್ವತ್ಥಪುರೆ ಮರ್ತ್ಬಿಡ್ತೀವಿ ಪಟ್ ಅಂತ. Thank you ಅಶ್ವತ್ಥಪುರೆ, ಬಹಳಷ್ಟು ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ. ಖಂಡಿತ ಈ ಮರಗಳಿಂದ ಬಹಳಷ್ಟು ಲಾಭ ಇದೆ ಅಂತ ಕೂಡ ನಾನು ಕೇಳ್ಪಟ್ಟಿದ್ದೀನಿ. ನೀವು ಹೇಳಿದ ತಕ್ಷಣ ನನಗೆ ಬಹಳ ಖುಷಿ ಆಯಿತು. ಬೇರೆ ಬೇರೆ ಎಷ್ಟೊಂದು drakshi ಬೆಳೀತಾ ಇದ್ರಿ, ರೋಸ್ ಬೆಳೀತಾ ಇದ್ರಿ, ಜೊತೆಗೆ ದಾಳಿಂಬೆ, ಜೊತೆಗೆ ಈ ಥರದ ಒಂದಿಷ್ಟು ಅಂದರೆ ಲೈಫ್ ಟೈಮ್ ಮುಂದೆ ಫ್ಯೂಚರ್ಗೆ ಅನುಕೂಲ ಆಗೋ ರೀತಿಯಲ್ಲಿ ನೀರು ಕಡಿಮೆ, ನೀರೇ ಹಾಕೋದಿಲ್ಲ, ಸುಮ್ಮನೆ ಖಾಲಿ ಬಿದ್ದಿರ್ತಕ್ಕಂಥ ಜಮೀನುಗಳಿಗೆ ನಮ್ಮ ರೈತರು ಇಂತಹ ಗಿಡಗಳನ್ನ ಒಂದಿಷ್ಟು ಒಂದು 6 ತಿಂಗಳು ಪೋಷಣೆ ಮಾಡಿಬಿಟ್ಟು ಬಿಟ್ಬಿಟ್ರೆ ಮಳೆಗೆ ಅದು ಬೆಳ್ಕೊಳ್ಳುತ್ತೆ.
ನೀರೇ ಹಾಕೋದಿಲ್ಲ. ಹೌದು.
ಮುಂದೆ ಅವ್ರಿಗೆ ಒಳ್ಳೆ ಮುಂದಿನ ಭವಿಷ್ಯಕ್ಕೆ ಬಹಳಷ್ಟು ಒಂದು ಒಳ್ಳೇದಾಗುತ್ತೆ ಅನ್ನೋದನ್ನ ತಾವು ತಿಳಿಸ್ಕೊಟ್ಟಿದ್ರಿ. ನೋಡಿದ್ರಲ್ಲ ಯಾವ ರೀತಿಯಾಗಿ ನಮ್ಮ ಜಮೀನುಗಳನ್ನ ನಾವು ಬಳಸ್ಕೋಬೇಕು ಅನ್ನೋದನ್ನ. ಖಾಲಿ ಬಿದ್ದಿರ್ತಕ್ಕಂಥ ಜಾಗಗಳಲ್ಲಿ ಈ ತರದ ಒಂದು ಒಳ್ಳೊಳ್ಳೆ ಉಪಯೋಗ ಆಗುವಂತಹ ಮರಗಳನ್ನ ಮುಂದಿನ ಭವಿಷ್ಯಕ್ಕೆ ನಮ್ಮ ಭವಿಷ್ಯವನ್ನ ಕಾಯುವಂತಹ ಮರಗಳನ್ನ ನಡ್ಕೊಂಡ್ರೆ ಬಹಳಷ್ಟು ಅನುಕೂಲ ಆಗುತ್ತೆ. ಈ ಒಂದು ಮಹಾಗನಿ ಮರಗಳಿಂದ ಬಹಳಷ್ಟು ಬೆನಿಫಿಟ್ ಇದೆ. ನೀವು ಕೂಡ ಈ ಒಂದು ಮರಗಳಿಂದ ಉಪಯೋಗಗಳನ್ನ ಬಳಸ್ಕೊಳ್ಳಿ.
ರೈತ ರೈತ ರೈತ, ಅನ್ನ ಕೊಡುವ ದಾತ.
TV12 Kannada, ಇದು ಕನ್ನಡಿಗರ ಧ್ವನಿ.